ಏನಪ್ಪ ಸಿದ್ದರಾಮಯ್ಯ ನನ್ನ ಮಗ ಮಾಡಿದ್ದ ಏನು ತೆಪ್ಪು ಶಿವಕುಮಾರ್ ನೀವು ಈ ತರ ಮಾಡ್ತೀರಲ್ಲ ನಮ್ಮ ಮಗ ಹೋಗಿರೋದಕ್ಕೋಸ್ಕರ ನಾವು ಇಷ್ಟು ಫಿಲಿಂಗ್ ಆಗಿದ್ದು ನಾವು ಏನು ಮಾತಾಡಕ್ಕೂ ಸದ ಗೊತ್ತೇ ಗೊತ್ತಿಲ್ವಲ್ಲ ನನ್ನ ಮಗ ಅಷ್ಟು ಕಷ್ಟ ಹೋರಾಡ್ತದಾನೆ ಹೋರಾಡ್ತದಾನೆ ಕರ್ನಾ ನಿಮ್ಮ ಸಂಘ ಕರ್ನಾಟಕ ಆಗಿ ಎಷ್ಟು ಹೋರಾಡ್ತಿದ್ದಾನೆ ನನ್ನ ಮಗ ನಿಮ್ಗೆ ಅಷ್ಟು ಅರ್ವಿಲ್ರಿ ನಿಮಗೆ ನಾಚಕ ಆಗಲ್ವಾ ಈ ತರ ನನ್ನ ಮಗನ ತಾಂಡಾಗ ಹಾಕಿದ್ರಲ್ಲ ನನ್ ಮಗ ಕನ್ನಡ ಕನ್ನಡ ಅಂತ ಎಷ್ಟು ಹೋರಾಡಿ ಇದ್ ಮಾಡ್ತಾನೆ ಎಷ್ಟು ಜನಕ್ಕೋಸ್ಕರ ಸಾಯ್ತಾನೆ ನಿಮ್ಗೇನ್ ಮರ್ಯಾದಿ ಇಲ್ವಾ ನೀವು ಮರ್ಯಾದಿ ನನ್ ಮಗನ್ ಬಿಡ್ಲಿಲ್ಲ ಅಂದ್ರೆ ನಾನ್ ಮಾತ್ರ ಅನ್ನ ನೀರು ಬಿಟ್ಟು ಸಾಯ್ತೀನಿ ಅವಾಗ ಗೌಡ್ನ ಪ್ರಾಮಿಲಿ ಏನ್ ಅಂತ ನೀನ್ ನೋಡುವಲ್ಲಿ ನೋಡಿ ನಿನಗೆ ಮನೆ ಬಾಕ್ಲಿ ಬಂದು ಸತ್ಯಾಗ್ರಹ ಮಾಡ್ತೀವಿ ಊಟ ಇಲ್ದರೆ ಸಾಯ್ತಿವಿ ಅದಕ್ಕೋಸ್ಕರ ನನ್ ಮಗನ ಖಂಡಿತ ನೀವ್ ಬಿಡ್ಬೇಕು ಅಂತ ನಾನ್ ಕೇಳಿಕತೆ ಸಂಕಟ ಆ ಸಂಕಟ ನಾವ್ ನೋಡಕ್ ಆಗಲ್ಲ ತಗೊಂಡೋಗಿದ್ದ ಅವ್ನ ಮಗಳು ತಗೊಂಡಿದ್ದು ಊಟ ಕೊಟ್ಟಿಲ್ಲ ಮಾತ್ರ ಕೊಟ್ಟಿಲ್ಲ ನನ್ನ ಕಮ್ಮಿ ಆದ ಅಂದ್ರೆ ನಿಮ್ಗೆ ಏನು ಆಗತ್ತೆ ಬಾಕ್ಲಿ ಬಂದು ಏನ್ ಮಾಡ್ತಿವಿ ಅನ್ನೋದು ನಿಮ್ ಹರಿವು ಇರ್ಲಿ ಮರ್ಯಾದಿ ಇರ್ಲಿ ಮರ್ಯಾದೆ ಮಾತಾಡ್ತಿದಿನಿ ಆ ಮರ್ಯಾದೆ ನೀವು ಅಂದ್ರೆ ನನ್ನ ಮಗನ್ ಬೇಗ ನೀವು ಬಿಡಬೇಕು ಬಿಡುಗಡೆ ಮಾಡ್ಬೇಕು ಬೇಡಪ್ಪ ಊ ದನಕ ದೊಡ್ಡಬೋರ ಅನ್ನಿಸ್ಕೋಬೇಡ ನೆಮ್ಮದಿಯಾಗಿ ನಿನ್ನ ಆರೋಗ್ಯ ಕಾಪಾಡ್ಕೋ ನೀನ್ ಚೆನ್ನಾಗಿರಪ್ಪ ಅಂತ ಹೇಳಿದ್ರು ಕೂಡ ಕನ್ನಡಕ್ಕೋಸ್ಕರ ನನ್ನ ಮಗ ಇಷ್ಟು ಹೋರಾಡಿದ ಇಂತ ಬಹುಮಾನ ನೀವು ಕೊಟ್ಟಿದ್ದೀರ ಮರ್ಯಾದೆಯಿಂದ ನನ್ನ ಮಗನ ಬಿಡುಗಡೆ ಮಾಡಿಲ್ಲ ಇವತ್ತು ನಾಳೆ ಆದ್ರೆ ನಾವು ಅನ್ನ ನೀರು ಬಿಟ್ಟರು ನಿಮ್ಮ ಮನೆ ಬಾಕ್ಲಿಗೇ ಬಂದು ಸಾಯ್ತೀವಿ ಏನಪ್ಪ ಕನ್ನಡಿಗರು ನಮ್ಮ ಮಗನಿಗೆ ಕೊಟ್ಟಂತ ಬಹುಮಾನ ನಿಮ್ಗೋಸ್ಕರ ಹೋರಾಡಿ ನನ್ನ ಮಗ ಇಷ್ಟೆಲ್ಲ ಮಾಡ್ಬೇಕಾರೆ ನೀವೇನ್ ಬಹುಮಾನ ಕೊಟ್ರಿ ನನ್ನ ಮಗನಿಗೆ ಊಟ ನೀರು ಇಲ್ಲದೆ ಮಾತ್ರೆ ಇಲ್ದಾರೆ ಜೈರೊಳಗೆ ನನ್ನ ಮಗ ಒಂದ್ ದಿವಸ ಒಂದ್ ರಾತ್ರಿ ಎಲ್ಲ ಊಟ ಇಲ್ದ ಕೊರಕ್ತದಲ್ಲ ಎತ್ತಕೊಂಡು ನನಗೆ ಎಷ್ಟು ಸಂಟಾಗತ್ತೆ ನಿಮ್ಗೆ ಹೊರವಾಗಲ್ವ ಬೇಗ ನೀವು ಹೋರಾಡಿ ನನ್ನ ಮಗನ ಬಿಡಿಸಿ ಈಚೆಗೆ ತಗೊಂಬನ್ನಿ ನನ್ನ ಮಗ ಬರೋವರೆಗೂ ನಾವು ನೀರು ಏನು ತಿನ್ನಲ್ಲ ನೀವು ಬೇಗ ಮಾಡಬೇಕು ಅದು ಮಾಡ್ತಿರ ಅಂತ ನಾನು ನೆಂಬಿದಿನಿ ನೀವು ಕನ್ನಡಿಗರು ಅದಕ್ಕೆ ಸೇರಿ ನೀವು ಹೋರಾಡಿ ನೀವು ನನ್ನ ಮಗನ ಈಚೆಗೆ ತಗೊಂಬನ್ನಿ ನನ್ನ ಮಗ ಏನ್ ಗರುಡಿ ಮಾಡಿದ್ನ ಇಲ್ಲ ಕಳತನ ಮಾಡಿದ್ನ ನನ್ನ ಮಗ ಕನ್ನಡ ಕನ್ನಡ ಅಂತ ಹೋರಾಡಿದ್ದ ನನ್ನ ಮಗನಿಗೆ ಕೊಟ್ಟು ಬಹುಮಾನ ಭಾರಿ ದೊಡ್ಡದಾಗಿ ಬಿಡಪ್ಪ ಸಾಕು ಶಿವಕುಮಾರ್